ನಮಸ್ಕಾರ ಪ್ರೀತಿಯ ಬಂಧುಗಳೇ, Sanatana hindhu ಚಾನಲ್ಗೆ ಸ್ವಾಗತ. ಯೋಗ ವಾಸಿಷ್ಠ ಸಾರ ಅಧ್ಯಾಯ ಒಂದು, ವೈರಾಗ್ಯ ಪ್ರಕರಣ. ಪ್ರಾಜ್ಞ ಶೂರ ಕೃತಜ್ಞಾಶ್ಚ ಪೇಶಲ ಮೃದವಶ್ಚಯೇ ಪಾಂಸುಮುಷ್ಟೈವ ಮಣಯ ಶ್ರೀಯ ತೇ ಮಲಿನೀಕೃತ. ಪ್ರಾಜ್ಞರು, ಶೂರರು, ಕೃತಜ್ಞರು, ಕುಶಲರು, ಮೃದು ಸ್ವಭಾವದವರು ಐಶ್ವರ್ಯದಿಂದ ಮಲಿನರಾಗುವರು. ರತ್ನವು ಮಣ್ಣಿನ ಸಂಪರ್ಕದಿಂದ ಮಲಿನವಾದಂತೆ, ವಿಷಲತೆಯ ಸೇವನೆಯಿಂದ ಮೃತ್ಯುವುಂಟಾಗುವಂತೆ ಸಂಪತ್ತಿನಿಂದ ಆಪತ್ತು ತಪ್ಪಿದ್ದಲ್ಲ. ಶ್ರೀಮಾನ ಜನನಿಂದ್ಯಶ್ಚ ಶೂರಶ್ಚಾಸ್ಯ ವಿಕಥನ ಸಮದೃಷ್ಟಿ ಪ್ರಭುಶ್ಚೈವ ದುರ್ಲಭ ಪುರುಷಾಸ್ತ್ರಯ. ಜನರ ನಿಂದೆಗೆ ಗುರಿಯಾಗದ ಶ್ರೀಮಂತ, ಆತ್ಮಪ್ರಶಂಸೆ ಮಾಡದ ಶೂರ, ಸಮದೃಷ್ಟಿಯುಳ್ಳ ಪ್ರಭುವು ಪ್ರಪಂಚದಲ್ಲಿ ದುರ್ಲಭರು. ಸತ್ಕಾರ್ಯಗಳಿಗೆ, ಸಮ್ಯಕ್ ದೃಷ್ಟಿಗೆ, ಸಂತೋಷಕ್ಕೆ ಅಡ್ಡಿಯನ್ನುಂಟು ಮಾಡುವುದರಲ್ಲಿ ಸಂಪತ್ತಿಗೆ ಅಗ್ರಸ್ಥಾನವು. ಭ್ರಾಂತಿಯನ್ನುಂಟು ಮಾಡುವುದರಲ್ಲಿ, ವಿಷಾದವನ್ನು ಕರುಣಿಸುವುದರಲ್ಲಿ, ಭೇದ ಸಂಶಯಗಳನ್ನು ಸೃಷ್ಟಿಸಿ ಭಯವನ್ನುಂಟು ಮಾಡುವುದರಲ್ಲಿ ಐಶ್ವರ್ಯಕ್ಕೆ ಅಗ್ರಸ್ಥಾನವು. ಆಚಾರಹೀನರನ್ನು, ಹೀನ ಕುಲದವರನ್ನು, ದುರ್ವ್ಯಸನಗಳಲ್ಲಿ ಮುಳುಗಿರುವವರನ್ನು ಮಾತ್ರ ಆಶ್ರಯಿಸುವುದು ಆ ಸಂಪತ್ತು. ಮೇಲುನೋಟಕ್ಕೆ ಮನೋಹರವಾಗಿ ಕಾಣಿಸಿಕೊಂಡು ಮೋಹಜಾಲದಲ್ಲಿ ಬಿದ್ದವರನ್ನು ನಾಶಗೊಳಿಸಿ ಮುಂದೆ ಮತ್ತೆ ದುಷ್ಕೃತಿಗಳ ಬಳಿಯೇ ವಾಸಿಸುವ ವಿಶ್ವಾಸಘಾತುಕತನವನ್ನು ಹೊಂದಿರುವ ಐಶ್ವರ್ಯದ ಬಗ್ಗೆ ಎಚ್ಚರವಾಗಿರಬೇಕು. ಹಳ್ಳದಿಂದ ಮೇಲಕ್ಕೆ ಬೆಳೆದು ಬಂದ ಪುಷ್ಪಲತೆಯಂತೆ ವಿಷಕನ್ಯೆಯಾಗಿ ಅಪ್ಪಿ ಮರಣವನ್ನುಂಟು ಮಾಡುವ, ಮನೋಹರವಾಗಿ ಕಂಡು ಚಿತ್ತವನ್ನು ಅಪಹರಿಸುವ ನೀಚಾಶ್ರಯವಾದ ಧನವನ್ನು ಎಂದಿಗೂ ನಂಬಬಾರದು, ಬಯಸಬಾರದು, ನಾಶವಾಗಬಾರದು. ಮಹರ್ಷಿವರ್ಯರೇ, ಎಷ್ಟು ಕಾಲ ಎಷ್ಟು ಸಂಪತ್ತನ್ನು ಗಳಿಸಿದರೇನು, ಆಯುಸ್ಸು ತೀರಿತೆಂದರೆ ಅದು ಆ ಶ್ರೀಮಂತನನ್ನು ರಕ್ಷಿಸಲಾರದು. ಜೀವನ, ಯೌವನ, ಆಯುಸ್ಸು ಕ್ಷಯಿಸುತ್ತಿರುವವೇ ಹೊರತು ಅವು ಎಂದಿಗೂ ಯಾರನ್ನೂ ಉಳಿಸಲಾರವು ಎಂಬುದು ಎಲ್ಲರಿಗೂ ವೇದ್ಯವಾಗಿದೆ. ಆಯುಸ್ಸು ಬೆಳಗಿನ ಜಾವದ ಹಿಮಬಿಂದುವು ನೋಡು ನೋಡುತ್ತಿರುವಾಗಲೇ ಕ್ಷೀಣಿಸುತ್ತಾ ಅದೃಶ್ಯವಾಗುವಂತೆ ಮುಗಿಯುವುದು. ಚೆನ್ನಾಗಿಯೇ ಕಾಣುತ್ತಿರುವ ದೇಹವನ್ನು ಕ್ಷಣ ಮಾತ್ರದಲ್ಲಿ ಬಿಟ್ಟು ಶವವನ್ನಾಗಿ ಮಾಡುವುದು. ಅಪ್ರೌಢಾತ್ಮ ವಿವೇಕಾನಾಂ ಆಯುರಾಯಾಸ ಕಾರಣಂ. ಆತ್ಮವಿವೇಕವನ್ನು ಪಡೆಯದವರಿಗೆ ಅವರ ಆಯಸ್ಸು ಆಯಾಸಕ್ಕೆ ಕಾರಣವಾಗುವುದು. ಬ್ರಹ್ಮತತ್ವವನ್ನು ತಿಳಿದು ವಿಶ್ರಾಂತರಾದವರ ಪಾಲಿಗೆ ಮಾತ್ರ ಆಯುಸ್ಸು ಸುಖಕರವಾಗಿರುವುದು. ಆದರೂ ಆಯುಸ್ಸು ಎಷ್ಟೆಂದು ನೆನಪಿಗೆ ಬಂದಾಗಲೆಲ್ಲ ಸಂತೋಷವು ತಲೆದೋರುವುದಿಲ್ಲ.
ಮೇಘದಲ್ಲಿ ಮಿಂಚು ಕಂಡು ಕಣ್ಮರೆಯಾಗುವಂತೆ ಸಂಸಾರದಲ್ಲಿ ಆಯಸ್ಸು ನಶ್ವರವಾಗಿರುವುದು. ವಾಯುವನ್ನು ಹಿಡಿದು ಮೂಟೆ ಕಟ್ಟಬಹುದು, ಅಲೆಗಳನ್ನು ತಡೆದು ನಿಲ್ಲಿಸಬಹುದು, ಆದರೆ ಎಣ್ಣೆಯಿಲ್ಲದ ದೀಪದಂತೆ ಆಯುಸ್ಸನ್ನು ಉಳಿಸಿಕೊಳ್ಳಲಾರೆವು. ಆಯುಸ್ಸು ಹೆಚ್ಚಬೇಕೆಂದು ಬಯಸುವುದು ಹುಚ್ಚುತನವು, ದುಃಖಕ್ಕೆ ಕಾರಣವು. ಸಜೀವತಿ ಮನೋಯಸ್ಯ ಮನನೇನ ನ ಜೀವತಿ. ಈ ಪ್ರಪಂಚದಲ್ಲಿ ಮರಗಳು ಅಶ್ವತ್ಥ ಆಲ, ಪಕ್ಷಿಗಳು ಸಂಪಾತಿ ಜಟಾಯು ಕಾಕ ಭುಶುಂಡಿ ಬಹುಕಾಲ ಬದುಕಿರುವವು. ಆದರೆ ತತ್ವಜ್ಞಾನದಿಂದ ಮನಸ್ಸನ್ನು ಲಯ ಮಾಡಿಕೊಂಡವರ ಬದುಕು ಮಾತ್ರ ಸಾರ್ಥಕವಾದುದು. ಬ್ರಹ್ಮಜ್ಞಾನವನ್ನು ಪಡೆದುಕೊಂಡವರು ಉತ್ತಮೋತ್ತಮರು. ಆತ್ಮಜ್ಞಾನವಿಲ್ಲದವರಿಗೆ ದೇಹವೂ ಭಾರವು. ಎಷ್ಟು ಶಾಸ್ತ್ರಗಳನ್ನು ಓದಿದ್ದರೂ ಯುಕ್ತಾಯುಕ್ತ ಕಾರ್ಯ ವಿವೇಚನೆ ಇರಬೇಕು. ಅವರು ವಿಷಯಾಸಕ್ತಿಯನ್ನು ಬಿಡದಿದ್ದರೆ ಅವರಿಗೆ ಶಾಸ್ತ್ರಜ್ಞಾನವೂ ಭಾರವು. ದುರ್ಬುದ್ಧಿಯುಳ್ಳವರಿಗೆ ರೂಪ, ಆಯುಸ್ಸು, ಮನಸ್ಸು, ವಿದ್ಯೆ, ಅಹಂಕಾರ, ಸಂಕಲ್ಪಗಳು ದುಃಖಕ್ಕೆ ಕಾರಣಗಳಾಗುವವು. ಆಯಸ್ಸು ಇರುವವರೆಗೆ ಆಯಾಸವು ತಪ್ಪಿದ್ದಲ್ಲ. ಶ್ರಮಜೀವಿಗೆ ಶಾಂತಿಯೆಲ್ಲಿ, ಸುಖದ ಫಲವೆಲ್ಲಿ? ದೇಹಶ್ರಮದಿಂದ, ಮನೋದೌರ್ಬಲ್ಯದಿಂದ, ವಿವೇಕದ ಅಭಾವದಿಂದ ರೋಗಗಳು ತಪ್ಪಿದ್ದಲ್ಲ. ಗೆದ್ದಲು ಕುಟ್ಟೆ ಹುಳಗಳು ದೊಡ್ಡ ಮರಗಳ ಬೇರನ್ನೇ ತಿಂದು ಉರುಳಿಸುವಂತೆ ರೋಗಗಳಿಂದ ದೇಹದಲ್ಲಿ ಕೀವು ರಕ್ತ ಸುರಿಯುತ್ತಾ ಆಯುಸ್ಸನ್ನು ಅಪಹರಿಸುತ್ತವೆ. ಆಹಾರ ದೋಷ, ಕಾಮಾಸಕ್ತಿಯು ಯೌವನವನ್ನು ಹಾಳು ಮಾಡುತ್ತಾ ಗುಣಶೂನ್ಯರನ್ನಾಗಿ ಮಾಡಿ ಇಹಪರಗಳಲ್ಲಿ ಗತಿಯಿಲ್ಲದಂತೆ ಮಾಡುವುದು. ಮರಣಭಾಜನ ಮಾಯುರಿದಂ. ಆಯುಸ್ಸು ಮರಣಕ್ಕೆ ಆಹಾರವು. ಜಗತ್ತಿನಲ್ಲಿ ಆಯುಸ್ಸಿಗಿಂತ ತುಚ್ಛವಾದದ್ದು ಯಾವುದೂ ಇಲ್ಲ. ಪೂಜ್ಯರಾದ ಬ್ರಹ್ಮರ್ಷಿಗಳೇ, ಈ ತೋರುವ ಜಗತ್ತು ಮೇಲುನೋಟಕ್ಕೆ ಸುಂದರವಾಗಿ ಕಂಡರೂ ವಾಸ್ತವವಾಗಿ ಅರಮ್ಯವಾಗಿರುವುದು. ಪಂಚಭೂತಗಳಿಂದ ತ್ರಿಗುಣಾತ್ಮಕವಾಗಿ ಅಸಂಖ್ಯಾತ ನಾಮರೂಪಗಳಿಂದ ಕಂಗೊಳಿಸುತ್ತಿದ್ದರೂ ಕ್ಷಣಕ್ಷಣಕ್ಕೂ ವಿಕಾರವಾಗುತ್ತಾ ನಶ್ವರವಾಗುವುದು. ಇನ್ನು ಪಂಚಭೂತಗಳಿಂದಾಗುತ್ತಿರುವ ದೇಹಗಳೂ ಹುಟ್ಟಿ ಬೆಳೆದು ಎಂದಾದರೊಂದು ದಿನ ಬಿದ್ದು ಕೊಳೆತು ಮಣ್ಣಾಗಿ ಬಿಡುವುದು. ಇರುವಷ್ಟು ದಿನವೂ ದುಃಖವನ್ನೇ ಕೊಡುವುದು. ಇದು ಜಡವೋ ಚೇತನವೋ ಯಾವುದೆಂಬುದನ್ನು ಹೇಳುವುದಕ್ಕೆ ಬರುವುದಿಲ್ಲ. ಆದರೂ ತಿಳುವಳಿಕೆ ಎಂಬುದೇ ಇಲ್ಲದ ದೇಹವನ್ನು ತಾನೆಂದು ಭಾವಿಸಿ ಮೋಹಗೊಳ್ಳುವರಲ್ಲ. ಏನಾಶ್ಚರ್ಯ, ವಿದ್ಯಾವಂತರು, ಶಾಸ್ತ್ರಜ್ಞರು, ಉಪದೇಶಕರು ಸಹ ಭ್ರಾಂತಿಗೊಳಗಾಗಿ ಅಜ್ಞಾನದಿಂದ ದೇಹವನ್ನು ರಕ್ಷಿಸಲು ವ್ಯರ್ಥ ಸಾಹಸವನ್ನು ಮಾಡುವರು.
ಹಲ್ಲು ಕೂದಲುಗಳು ಹುಟ್ಟುತ್ತಾ ಬಿದ್ದು ಹೋಗುವವು. ನವದ್ವಾರ ಅಥವಾ ಬಿಲಗಳಂತಿರುವ ಕಣ್ಣು, ಕಿವಿ, ಮೂಗು, ಬಾಯಿ ಮುಂತಾದವು ಆತ್ಮನನ್ನು ಮರೆಸಬಲ್ಲವು. ಮಾಂಸ, ಅಸ್ಥಿ, ಸ್ನಾಯುಗಳಿಂದ ಕೂಡಿ ಇಂದ್ರಿಯಗಳಿಗೆ ಆಧಾರವಾಗಿರುವುದು. ಈ ದೇಹವೆಂಬ ಮನೆಯಲ್ಲಿ ಚಿತ್ತವೆಂಬ ಕಪಿಯು, ತೃಷ್ಣ ಎಂಬ ಹಾವು, ಕೋಪವೆಂಬ ಕಾಗೆಯು ವಾಸಿಸುತ್ತಿರುವವು. ಅಹಂಕಾರವೆಂಬ ಹದ್ದು ಪ್ರಬಲವಾಗಿರುವುದು. ಕಾಮನೆಂಬ ಪಥಿಕನು ಆಶ್ರಯವನ್ನು ಪಡೆದಿರುವನು. ಪ್ರಸ್ಯತ ಸ್ನಾಯು ತಂತ್ರಿಕಂ ರಕ್ತಾಂಬು ಕೃತಕರ್ದಮಂ ಜರಾಮಂಕೋಲ ಧವಲಂ ನೇಷ್ಟಂ ದೇಹಗೃಹಂ ಮಮ. ಸ್ನಾಯುಗಳೆಂಬ ಹಗ್ಗಗಳಿಂದ ಬಿಗಿದು ರಕ್ತವೆಂಬ ಹೆಸರಿನಿಂದ ಸಾರಿಸಿ ಮುಪ್ಪೆಂಬ ಸುಣ್ಣವನ್ನು ಬಳಿದಿರುವ ಈ ದೇಹವನ್ನು ನಂಬಬಾರದು. ಚಿತ್ತದ ಚೇಷ್ಟೆಗಳಿಂದ ಮೋಹದ ಆಧಾರದ ಮೇಲೆ ನಿಂತಿರುವ ದೇಹವು ದುರಾಶೆಯಿಂದ ತುಂಬಿರುವುದು. ಬಗೆಬಗೆಯ ರೋಗಗಳಿಗೆ ಆಗರವಾಗಿ, ಸುಕ್ಕು ನರೆಗಳಿಗೆ ತವರು ಮನೆಯಾಗಿ ಮನಸ್ಸಿಗೆ ಭಯವನ್ನುಂಟು ಮಾಡುತ್ತಿರುವ ದೇಹವನ್ನು ಮೆಚ್ಚಬಹುದೇ? ದೇಹದಿಂದಲೇ ಸುಖವೆಂದು ಭಾವಿಸಿರುವ ಭಂಡರಿಗೆ ಎಷ್ಟು ಐಶ್ವರ್ಯವಿದ್ದರೇನು, ಅಧಿಕಾರವಿದ್ದರೇನು, ದೇಹವು ಮಾತ್ರ ಮೃತ್ಯುವಿಗೆ ಆಹಾರವಾಗುವುದು. ಬುದ್ಧಿವಂತರು ಎಂದಿಗೂ ದೇಹವು ಶಾಶ್ವತವೆಂದು ನಂಬದೆ ಅದನ್ನು ತಮ್ಮ ಅಧೀನದಲ್ಲಿಟ್ಟು ಆಳುತ್ತಾರೆ. ಅಜ್ಞಾನಿಗಳು ದೇಹದ ದಾಸರಾಗಿರುತ್ತಾರೆ. ದೇಹವನ್ನು ಸ್ನಾನ ಪಾನ ಆಹಾರಗಳಿಂದ ಮೃದುವಾಗಿ ಸುಂದರವಾಗಿಡಲು ಪ್ರಯತ್ನಿಸಿದಷ್ಟು ಅದು ವಿನಾಶದ ಕಡೆಗೆ ಓಡುವುದು. ವಾಯೋರ್ದೇಶಸ್ಯ ಮನಸೋ ಗಚ್ಚತೋ ಜ್ಞಾಯತೆ ಗತಿಃ ಅಗಚ್ಛ ತಸ್ಯ ಭಗವಚ್ಛರೀರಸ್ಯ ಕದಾಚನ. ವಾಯು ದೀಪವು ಮನಸ್ಸು ಬರುವುದನ್ನು ಹೋಗುವುದನ್ನು ತಿಳಿಯಬಲ್ಲೆವು, ಆದರೆ ದೇಹವು ಬಂದು ಹೋಗುವುದನ್ನು ಮಾತ್ರ ಯಾರೂ ತಿಳಿಯಲಾರರು. ನಾಹಂ ದೇಹಸ್ಯ ನೋ ದೇಹೋ ಮಮ ನಾಯಮಹಂ ತಥಾ ಇತಿ ವಿಶ್ರಾಂತ ಚಿತ್ತಾಯೇ ತೇ ಮುನೇ ಪುರುಷೋತ್ತಮ. ನಾನು ದೇಹಕ್ಕಾಗಿ, ದೇಹವು ನನಗಾಗಿ ಇಲ್ಲ. ನಾನು ದೇಹವೂ ಅಲ್ಲ, ಕೇವಲ ಆತ್ಮವೇ, ಆನಂದವೇ, ಶಾಂತಿಯೇ, ಜ್ಞಾನವೇ ಸ್ವರೂಪವಾಗಿರುವೆನು ಎಂದು ತಿಳಿದಿರುವವರನ್ನು ಪುರುಷೋತ್ತಮರೆಂದು ಹೇಳುವರು. ಸ್ವಾರ್ಥ ಪರಾರ್ಥವೆರಡೂ ಇಲ್ಲದ ಸಮುದ್ರದ ಮೇಲಿನ ಗುಳ್ಳೆಯಂತೆ ವ್ಯರ್ಥವಾಗುವ ದೇಹವು ತಾನಲ್ಲವೆಂದು ತಿಳಿದುಕೊಂಡಿರುವ ಜ್ಞಾನಿಯು ಮಾತ್ರ ಸುಖವಾಗಿರುವನು. ಮಹಾಮುನಿಗಳೇ, ಬಾಲ್ಯಾವಸ್ಥೆಯು ಬಹಳ ಸುಖಮಯವೂ ಸುಂದರವೂ ಸರ್ವರಿಗೂ ಸಂತೋಷಕರವೂ ಎಂದು ಬೆಳೆದವರು ಹೇಳುವರು. ಆದರೆ ಆ ಅವಸ್ಥೆಯಲ್ಲಿರುವ ಬಾಲಕನಿಗೆ ಗೊತ್ತು ಎಷ್ಟು ಕಷ್ಟವೆಂಬುದು. ಅದನ್ನು ಹೇಳಲಾರದೆ ದುಃಖಿಸುವುದೊಂದೇ ಅಶಕ್ತಿ, ಆಪತ್ತು, ತೃಷ್ಣೆ, ಮೂಕತೆ, ಮೂಢತೆ, ಕಂಡದ್ದನ್ನೆಲ್ಲ ಬಯಸುವಿಕೆ, ಲೋಲತೆ ಹಾಗೂ ದೈನ್ಯತೆಗಳಿಂದ ದುಃಖವಾಗುವುದು. ಅಸಹಾಯಕತೆಯೇ ದೀನತೆಗೆ, ದೈನ್ಯಕ್ಕೆ ದಾರಿ ಮಾಡುವುದು. ಇರುವುದನ್ನು ಇದ್ದಂತೆ ತಿಳಿಯಲಾರದ ಅವಿದ್ಯೆಯ ತವರು ಮನೆಯಾಗಿರುವುದು. ಆಟ, ಊಟ, ನೋಟ, ಕಾಟಗಳಲ್ಲಿ ಮಿತಿಯಿಲ್ಲದೆ ರೋಗಗಳಿಗೆ ಅವಕಾಶವಾಗುವುದು. ಕೋಪ, ತಾಪ, ಚಂಡಿತನ, ಅಂಜಿಕೆ ಸ್ವಭಾವವಾಗುವುದು. ನೀರು, ಬೆಂಕಿ, ಹಾವು, ಹಳ್ಳತಿಟ್ಟಿನ ತಿಳುವಳಿಕೆ ಇಲ್ಲದಿರುವುದರಿಂದ ಅಪಾಯವು ತಪ್ಪಿದ್ದಲ್ಲ. ಮಲಮೂತ್ರಗಳ ಪ್ರಜ್ಞೆಯಿಲ್ಲದಿರುವಿಕೆ ಮತ್ತು ಅಳುವುದೊಂದೇ ಅಸ್ತ್ರವುಳ್ಳದ್ದು. ಬಾಲ್ಯಾವಸ್ಥೆಯು ಆಟದಲ್ಲಿ ಪೆಟ್ಟುಗಳು, ಶಾಲೆಯಲ್ಲಿ ಏಟುಗಳು, ಬಲಿಷ್ಠರಿಂದ ಹಿಂಸೆ, ಬುದ್ಧಿವಂತರಿಂದ ಅವಮಾನ, ನೆಂಟರಿಷ್ಟರಿಂದ ತಿರಸ್ಕಾರ ಮುಂತಾದವುಗಳಿಂದ ಬಾಲ್ಯವು ದುಃಖಮಯವಾಗಿರುವುದು. ಮಹರ್ಷಿಗಳೇ, ಬಾಲ್ಯವು ಕಳೆದು ಯೌವನದ ಹೊಸ್ತಿಲಿನಲ್ಲಿ ಹೆಜ್ಜೆ ಇಟ್ಟಾಗಲಂತೂ ಮನೋವಿಕಾರವು ಬೆಳೆಯುತ್ತಾ ಹೋಗುವುದು. ರಾಗದ್ವೇಷಗಳು, ಕಾಮಾದಿ ದೋಷಗಳು ಹೇಳತೀರದಷ್ಟು ಹೆಚ್ಚುವವು. ಸ್ತ್ರೀ ಪುರುಷೇಚ್ಛೆಯು ಪ್ರಬಲವಾಗುತ್ತಾ ಬುದ್ಧಿಯು ಕುಂಠಿತವಾಗುವುದು. ದುಸ್ಸಹವಾಸದಿಂದ ದ್ಯೂತ ಮದ್ಯಪಾನಗಳು ಅಂಟಿಕೊಳ್ಳುವವು. ಯೌವನವೆಂಬ ಅರಣ್ಯವನ್ನು ಹೊಕ್ಕರೂ ಅಂಜದೆ ಅಳುಕದೆ ಆತ್ಮಸ್ಥೈರ್ಯದಿಂದ, ಇಂದ್ರಿಯ ಸಂಯಮದಿಂದ, ವಿದ್ಯಾ ವಿವೇಕದಿಂದ ಹೊರಬಂದು ಬೆಳಕಿನ ಬಯಲಿನಲ್ಲಿ ಬಾಳಬಲ್ಲವರೇ ಧೀರರು. ಬಂಧುಗಳೇ, ಯೋಗ ವಾಸಿಷ್ಠ ಸಾರ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.